ಜಗಳ ಮಾಡ್ಕೊಂಬಂದೀವಿ ಸರ್. ಅದು ಪೂರ ಕಾ ಕೈ ಮ್ಯಾಗ ಕಾ ಓಡಿ ಹೋಗ್ಬಿಟ್ಟು ನಾವು ಓಡೋ ಎಲ್ಲ ಮಾಲ್ ಲುಕ್ಸಾನ್ ಎಲ್ಲ ಬೈ ಅದ್ರ ಮ್ಯಾಗ ಬೈಕ್ ಬಿದ್ದೆಲ್ಲ ತಕಡಿ ಎಲ್ಲ ರೊಕ್ಕದ ಚೀಲ ಎಲ್ಲ ಲುಕ್ಸಾನ್ ಆಗೈತೆ ರೀ ಅಲ್ಲಿ ನಿನ್ನೆ. ಮತ್ತು ದವಾಖಾನಿಗೆ ಹೋಗಿ ಮತ್ತು ನಾಲ್ಕು ಹೊಲ್ಗೆ ಬಿಚ್ಚ ಬಿದ್ದಾವ್ರಿ ಅವು. ಅಂದ್ರೆ ಭಾಳ ತ್ರಾಸ ಆಗೈತೆ ರೀ ಅದು.
ನಿಮ್ಮ ಏನು ಕಾಳು ಕಡಿ ಏನು ಭಾಳ
ಹ್ಞೂ, ಭಾಳ ಲುಕ್ಸಾನ್ ಆಗೈತೆ ರೀ. ರವಿವಾರ ಭಾಳ ಮಾಲ್ ತೊಗೊಂಡಿದ್ವಿ, ಎಲ್ಲ ಲುಕ್ಸಾನ್ ಆಗೈತೆ ರೀ ನಿನ್ನೆ. ಅದು ನಾ ಜೀವನಕ್ಕೆ ಹರದು ನಾ ಅಂಜಿ ನಾ ಮುಂದೆ ಹೋಗ್ತೀನಿ ರೀ ಅಷ್ಟು. ಮತ್ತು ನಾನು ನನಗೂ ಇಲ್ಲಿ ಇಲ್ಲಿ ಕಾಲಿಗೆ ಪೆಟ್ಟಾಗೈತೆ, ಇಲ್ಲಿ ಭುಜ ಕೈ ಎಲ್ಲ ಭಾಳ ಪೆಟ್ಟಾಗ್ಯದ ರೀ.
ಘಟನೆ ಯಾವಾಗ ಆಗೈತ್ರಿ ಇದು?
ನಿಂದ್ರಾಕ ನಿಂದ್ರಾಕು ಶಕ್ತಿ ಇಲ್ಲ ರೀ ಈಗ, ಅಷ್ಟು ತ್ರಾಸು ಭಾಳ ಆಗ್ಯದ ರೀ.
ಇದು ನಿನ್ನೆ ಸಾಯಂಕಾಲ ಏಳು ಗಂಟೆಗೆ ರೀ, ಆರು ಆರೂವರೆ ಪೌಣೆ ಏಳು ಗಂಟೆಗೆ ನೋಡಿರಿ.
ಎಲ್ಲ ಪೂರ ಅಂಗಡಿ ಬಿಟ್ಟು ಎದ್ದು ಬಿಟ್ಟೀನಿ ರೀ ನಾ ಎದ್ದು ರೀ. ಎಲ್ಲರೂ ನೋಡ್ಯಾರ ಪೇಟ್ಯಾಗ ರೀ, ಎಲ್ಲರೂ ಪೂರ ಅಂಗಡಿನ ಬಿಟ್ಟು ಹೋಗ್ಬಿಟ್ಟೀನಿ ರೀ ಎಲ್ಲ ರೊಕ್ಕದ ಚೀಲ ಎಲ್ಲ. ಜೀವನಕ್ಕೆ ಅಂಜಿ ರೀ.
ದಿನ ಜಗಳ ಆತಾವ. ಐದು ಗಂಟೆಲಿಂದ ಏಳು ಗಂಟೆ ಎಂಟು ಗಂಟೆ ಮಟ್ಟ ದಿನ ಜಗಳ ಆಡತ್ತಾವೆ. ನಿನ್ನೆ ಅಂತೂ ಅವ್ರ ಅಂಗಡಿ ನಾಲ್ಕೈದು ಅಂಗಡಿ ಲುಕ್ಸಾನ್ ಆಗ್ಯಾವ ಸಂಜೆ ಮುಂದೆ.
ಜಗಳ ಆಡಕತ್ತಾವ ಅಂದ್ರೆ ಏನು ಜಗಳ ಆಡಕತ್ತಾವ್ರಿ?
ಎರಡು ಮೂರು ಗೂಳಿ, ಒಂದು ಇಪ್ಪತ್ತು ಆಕಳು ಅದಾವೆ. ಒಂದು ಇಪ್ಪತ್ತು ಆಕಳು ಅದಾವೆ ರೀ. ಅದ್ರಾಗ ಒಂದಿಷ್ಟು ಮಂದಿ ಅದಾವೆ, ಒಂದಿಷ್ಟು ದೈವದ್ದು ಅದಾವೆ, ಗುಡಿವು ಗುಡಿ ಗುಂಡಾರದ್ದು ಎಲ್ಲ ಕೂಡಿ ದಿನ ಒಟ್ಟು ಪೇಟ್ಯಾಗ ಮಂದಿ ಅಡ್ಡಾಡ್ಲಾರ್ದಂಗೆ ಆಗ್ಬಿಟ್ಟು.
ಹಾಂ ಹಾಂ ಹ್ಞೂ ಈ ಪುರಸಭೆಯವರಿಗೆ ಹೇಳಿದಿರೋ ಇಲ್ಲೋ ಹಿಂಗೆ ಆಗಾಕತ್ತೈತಿ ಅಂತೇಳಿ?
ಹೇಳೀವಿ ರೀ. ಈಗ ಹಿಂದ್ಕನು ಕಂಪ್ಲೇಂಟ್ ಮಾಡಿದ್ರೆ ಈಗೂ ಹೇಳೀವಿ.
ಹಾಂ ಹಾಂ ಹಾಂ
ಇವತ್ತು ಕ್ರಮ ತೊಗೋತೀವಿ ಅಂದಾರ. ತೊಗೊಲಿಲ್ಲ ಅಂದ್ರೆ ನಾವು ಪೇಟೆ ಬಂದ್ ಮಾಡೋದು.
ನಿನ್ನೇನು ಭಾಳ ಲಾಸ್ ಆಯ್ತೋ ಹೆಂಗೆ?
ಹಾಂ, ಒಂದು ಮೂರು ನಾಲ್ಕು ಅಂಗಡಿ ಲಾಸ್ ಆಗ್ಯಾವ ಸರ್. ಮೊನ್ನೆ ಒಬ್ರದ್ದು ಪಟ್ಟಣ ಚಿನ್ನಪ್ಪರದ ಗಾಡಿ ಲುಕ್ಸಾನ್ ಆಗೈತಿ, ಬೈಕ್,
ಹಾಂ ರೀ.
ಶನಿವಾರ ನೋಡಿ.
ಶನಿವಾರ ದಿನ. ಆಚೆ ಕಡೆ ಈಗ ಒಂದು ನಾಲ್ಕೈದು ದಿನದಿಂದ ದೀಪಾವಳಿ ಅಮಾವಾಸ್ಯೆ ದಿನ ನಮ್ಮ ಅಂಗಡಿ ಎಲ್ಲ ಲುಕ್ಸಾನ್ ಆಗ್ಯಾವ.
ಹ್ಞೂ
ಒಂದು ನಾಲ್ಕೈದು ಗಳ ಮುರಿದಾವ, ಗುಡಾರ ಹರಿದೈತಿ, ಮೂರುವರೆ ಸಾವಿರ ರೂಪಾಯಿ ಗುಡಾರ ಹರಿದೈತಿ.
ಈ ಪುರಸಭೆಯವ್ರಿಗೆ ಎಷ್ಟು ಸಲ ಗಮನಕ್ಕೆ ತಂದಿದ್ದೀರಿ ನೀವು ಇದನ್ನು?
ಈಗ ನಾಲ್ಕೈದು ಸಲ ಆತ್ರಿ ಸರ್.
ಏನಂತ ಹೇಳಿದ್ರಿ ಅವ್ರು?
ಅವರು ಕ್ರಮ ತೊಗೋತೀವಿ ಅಂದ್ರೆ ಒಂದು ನಾಲ್ಕೈದು ಸಲ ಒಂದು ನಾಲ್ಕೈದು ಆಕಳ ಹಿಡ್ದಂಗೆ ಮಾಡಿದ್ರು ಅವ್ರು. ಒಂದು ಎರಡು ದಿನ ಹೊಳ್ಳಿ ಏನೋ ಬಿಚ್ಕೊಂಡು ಹೋಗ್ಯಾರ ಅಂತ ಹೇಳ್ತಾರೆ ಸರ್.
ಮುಂಜಾನೆ ಹಿಡಿದು ಸಂಜೆ ಮುಂದೆ ಬಿಟ್ಟಾರ ಮತ್ತೆ.
ಅಲ್ಲೇ ಅಲ್ಲಿಂದ ಅಲ್ಲೇ ಬಿಚ್ಚಾರ ಅವರು.
ಹಾಂ, ಏನು ಕ್ರಮ ತೊಗೊಂಡಿಲ್ಲ.
ಅವ್ರು ಏನು ಕ್ರಮ ತೊಗೊಳವಲ್ರಿ ಅವ್ರು.
ಅವು ಅವು ದನ
ಮನೆ ಮಾರದ್ದು ಅದಾವೆ ರೀ ಒಂದಿಷ್ಟು ಇದ್ದು, ಅದ್ರಾಗ ಒಂದು ಎರಡು ಏನೋ ಮಾರ್ಯಾರ ಅಂತ ಸುದ್ದಿ ಬಂದೈತಿ. ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಮನೆ ಅದಾವೆ.
ಅವು ಮನೆಯವ್ರಿಗೆ ನೀವು ಸ್ವಲ್ಪ ಹೇಳಬೇಕಾಗಿತ್ತಲ್ಲ.
ಯಾರೂ ಅವ್ರು ಹಚ್ಕೊಳ್ದೆ ಇಲ್ರಿ ಸರ್.
ನಮಗೆ ಹೆಂಗೆ ಹೇಳಕ್ ಬರ್ತದೆ ಸರ್ ಅದು?
ನಾವು ಪುರಸಭೆ ಅಧಿಕಾರಿಗಳು ಹೇಳ್ಬೇಕು. ಈಗ ನಾವು ಹೇಳಕ್ಕೆ ಹೋದ ನೀ ಏನು ಸಂಬಂಧ ಅಂತ ಕೇಳ್ತಾರೆ.
ನಮಗೆ ಹೇಳಕ್ ಬರಂಗಿಲ್ಲ ರೀ ಅದು.
ಅಧಿಕಾರಿಗಳು ದಾದ ಮಾಡಕ್ಕೆ ತಯಾರಿಲ್ರಿ ಸರ್. ಹೇಳ್ತಾರ ತಮ್ಮನಿ ಹೊಕ್ಕಾರ್ರಿ ಅಧಿಕಾರಿಗಳು. ಅವ್ರು ಏನು ಗಮನಕ್ಕೆ ತಗೋಲ್ರಿ. ಹಿಂಗೆ ದಿನ ಒಬ್ಬರು ಸಾಯ್ತಾರೆ, ಏನು ಮಾಡಿದ್ರಿ ಅದಕ್ಕೆ ಮುಂದೆ? ನಿಂದ ದೊಡ್ಡ ದೊಡ್ಡ ದಂಧೆ ಆಗೈತ್ರಿ, ಕೈ ಮುರಿದೋತ್ರಿ. ಏನು ಗಮನಕ್ಕೆ ತಗೊಳ್ರಿ. ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮಾಲ್ ನುಕ್ಸಾನ್ ಆಗೈತ್ರಿ ನಿನ್ನೆ. ನಿನ್ನೆ ಒಂದು ಸಾಯಂಕಾಲ ಮಟ್ಟ ಬುಕ್ನೇ ಆಗೈತ್ರಿ. ಅಧಿಕಾರಿಗಳು ಗಮನಕ್ಕೆ ತಗೊಳ್ರಿ ಅದನ್ನ. ಹೇಳ್ತಾರ ತಮ್ಮನಿ ಹೊಕ್ಕಾರ್ರಿ. ಮುನ್ಸಿಪಾಲ್ಟಿ ಹೇಳ್ತಾರ ತಮ್ಮನಿ ಹೊಕ್ಕಾರ್ರಿ. ನಾಲ್ಕೈದು ತಿಂಗಳು ಆತ್ರಿ ಅವ್ರಿಗೆ ಹೇಳ್ಯಾರ ವಾರ್ನಿಂಗ್ ಮಾಡಿ, ಅದನ್ನೇನು ಗಮನಕ್ಕೆ ತಗೊಳ್ರಿ ಅವ್ರು.
ಇದು ಲಾಸ್ಟ್ ಸರ್ ಈಗ.
ಇದು.
ಒಂದು ಎರಡನೇದ್ದು, ಇದಾದ ನಂತರ ನಮಗೆ ವೆಂಕಟೇಶ್ವರ ಗುಡಿ ಒಳಗೆ ಅವನು ದನ ಇಟ್ಟಾಗ ಏನು ಪ್ರಾಬ್ಲಮ್ ಆತಂತ ನಿಮ್ಗೆ ಹೇಳಿದ್ದೀನಿ. ಆ ದನದ ಜೊತೆ ಅವು ದಾಂಧಲೆ ಮಾಡಕತ್ತನ ಒಂದು ಸ್ವಲ್ಪ ನಾವು ಕೈ ಬಿಟ್ಟಿವಿ ಅದನ್ನಷ್ಟೇ. ಇನ್ ಕೇಸಲ್ಲಿ ಅವು ಹೊಂದ್ಕೊಂಡಿದ್ವಪ್ಪ ಅಂದರೆ ಈಗ ಇಷ್ಟೊತ್ತಿಗೆ ಅಲ್ಲಿ ಅಷ್ಟು ಶಿಫ್ಟ್ ಮಾಡ್ತಿದ್ವಿ ಅವನು, ಯಾವ ದನ ಸಿಗ್ತಿದ್ದಿಲ್ಲ. ಇದು ಒಂದು. ಇನ್ನು ಮುಂದುವರೆದ ಈಗ ನೀವು ಅವು ಯಾವ ಸ ಪ್ರೈವೇಟ್ ದನಗಳದಾವ ಅಂತೇಳಿ ಮಾಹಿತಿ ಹೇಳ್ತೀನಿ ಅಂತ ನನಗೆ ಹೇಳಿದ್ರಿ. ಯಾರಾದರೂ ಒಬ್ಬರ ನನಗೆ ಅದನ್ನು ಮಾಹಿತಿ ಹೇಳಿದ್ರಂದ್ರೆ ಸಂಬಂಧಪಟ್ಟರ ಮ್ಯಾಗ ಒಂದನೇದು ನೋಟಿಸ್ ಕೊಡ್ತೇನೆ, ಎರಡನೇದು ಕಂಪ್ಲೇಂಟ್ ಮಾಡ್ತೇನೆ. ಇದು ಒಂದನೇದು. ನಾನು ನಿಮ್ಮ ಸಹಕಾರ ನೀವು ಯಾರ್ದಂತ ಹೇಳೋ ಮಟ್ಟ ನನಗೆ ಗೊತ್ತಾಗಲ್ಲ. ನಿಮ್ಗೆ ಈಗ ಆಲ್ರೆಡಿ ನೀವೇ ಹೇಳ್ಬಿಟ್ರಿ ಅದನ್ನ, ಸರ್ ಇಂಥವ್ರು ಅದಾವ ಅಂತ ಹೇಳಿ. ನಿಮ್ಮ ಹೆಸರನ್ನು ಸತಕರ ನಾವು ಹೇಳಂಗಿಲ್ಲ, ನನಗೆ ಮಾಹಿತಿ ಕೊಡಷ್ಟೇ. ಮುಂದೆ ನೀವೇ ಮುಂದೆ ಬಂದ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾ ಕ್ರಮ ತಗೋತೇನೆ. ಇದು ಪ್ರೈವೇಟ್ ದನಗಳಿಗೆ. ಇನ್ನೇನು ಬಿಡಾಡಿ ದನಗಳೈತಲ್ಲ ಅವು ನಮ್ದು ವಾರಸ ಇರ್ತೈತಿ, ನಾವೇ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನೀವೇನು ಯಾರು ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈ ಪ್ರೈವೇಟ್ ಅಂದರೆ ನಾವು ಮಾಲಕರು, ದನದ ಮಾಲಕರು ಇರುವಂಥ ದನಗಳದ ನನಗೆ ಮಾಹಿತಿ ಕೊಡಬೇಕು. ಯಾಕಂದ್ರೆ ಯಾವುದೇ ಆಗಲಿ ಪ್ರಾಣಿಗಳನ್ನ ಅವನು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡೋದು ನಮ್ಮ ಕೆಲಸ. ಪ್ರಾಣಿಗಳಿರಲಿ ಮನುಷ್ಯರಿರಲಿ ಎಲ್ಲ ಜೀವಿಗಳನ್ನ ಅದನ್ನು ಫಸ್ಟ್ ಪ್ರಯಾರಿಟಿ ಅವ್ರಿಗೆ ನೋಟಿಸ್ ಕೊಟ್ಟ ಇಶ್ಯೂ ಮಾಡ್ತೀವಿ. ಅವ್ರು ಅದಕ್ಕೆ ತಗೊಳ್ತಾ ಇದ್ರೆ ಅದ್ರ ಮುಂದೆ ನಮ್ಮದು ಕೆಲಸ ನಾನು ಮಾಡ್ತೇನೆ. ಇದು ನಿಮ್ಮ ಕಡೆಯಿಂದ ನಾ ಕೇಳುವಂಥದ್ದು ಒಂದು ಸಹಕಾರ. ಪ್ರೈವೇಟ್ ದನಗಳಿಗೆ ತಮ್ಮ ಸಹಕಾರ ಭಾಳ ಮುಖ್ಯ. ಯಾಕಂದ್ರೆ ಯಾವ ದನ ಯಾರಿಗೆ ಸಂಬಂಧಪಡುತ್ತಂತ ನಾನು ಐಡೆಂಟಿಫೈ ಮಾಡೋದು ಕಷ್ಟ ಆಗ್ತದೆ. ಈಗ ಅಲ್ಲೇ ನೀವೆಲ್ಲ ಓಣಿಯೊಳಗೆ ಇರ್ತೀರಿ, ನಿಮ್ಗೆ ಯಾರು ದನ ಅಂತ ನಿಮ್ಮ ಪಕ್ಕನೂ ಗೊತ್ತದವ. ಅಂಥವು ನಮ್ಮ ಗಮನಕ್ಕೆ ತಂದ್ರಿ ಅಂದರೆ ನಿಮ್ಮ ಹೆಸರನ್ನು ಕೂಡ ನಾನು ಎಲ್ಲಿಯೂ ಹೇಳಂಗಿಲ್ಲ. ಅದು ಮುಂದಿನ ಕ್ರಮ ನಾನು ಮಾಡ್ತೇನೆ. ಒಂದೇದು ಅವು ಇಟ್ಕೊಂಡ ಚಲೋ ಆಯಿತು, ಇಟ್ಕೊಳಿಕ್ಕಂದ್ರೆ ಕಾನೂನು ಕ್ರಮ ಏನೈತಿ ಅದನ್ನು ಮಾಡ್ತೇನೆ. ಇದು ಪ್ರೈವೇಟ್ ದನಗಳಿಗೆ. ಈಗೇನು ಬಿಡಾಡಿ ದನ ಏನದಾವ ಅವು ನಮ್ಮ ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್. ನಾವು ಈಗ ಅಲ್ಲೇ ಒಬ್ರು ಯಾರೋ ಅಗಳಿದ್ರಲ್ಲ, ಯಾರ್ರೀ ಅವರು?
ಇಲ್ಲದಾರಿ ಇಲ್ಲದಾರಿ.
ಬರ್ರಿ ಮುಂದೆ ಬರ್ರಿ ಅಣ್ಣ. ಅಧಿಕೃತ ಅಂದ್ರೆ ಏನು, ಅದು ಮಾಹಿತಿ ಐತಲ್ಲ, ದನ ದನ ಹಿಡಿಬೇಕು ಹೆಂಗೆ ಅಂತೇಳಿ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನು ಒಂದು ದಿವ್ಸ ಕೂಲಿ ಐತೆ ನಾನು ಕೊಡ್ತೇನೆ. ನಿಮ್ದೇನು ಚಾರ್ಜ್ ಐತೆ ನಮ್ಮ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ಕೊಡ್ರಿ. ಇವತ್ತಿಂದ ಇವತ್ತು ಅವನೇನು ಗುಳಿ ಅಂತಾರಲ್ಲ ಹಿಡಿದ್ಬಿಡ್ರಿ. ಹಿಡಿದ್ರೆ ನಮ್ಮ ಆಫೀಸಿಗೆ ಕಟ್ರಿ. ಅವೇನು ಒಂದು ಎರಡು ಮೂರು ಅದಾವ
ಹಂಗೆ ಬರೋಲ್ರಿ ಅವ.
ಆಯ್ತು ಅದನ್ನ ಹೆಂಗೆ ಅದು ನೋಡ್ರಿ.
ಅಯ್ಯ ಬಂದು ಬಂದು.
ದನದ ಜೊತೆ ಇದನ್ನು ಮಾಡೋದು ಅಷ್ಟು ಸರಳ ಅಲ್ಲ, ನನಗೂ ಗೊತ್ತ. ಅದ್ರದ್ದು ಅದ್ರ ಹಾವಭಾವ ತಿಳ್ಕೊಂಡು ಅದನ್ನು ಏನು ಮಾಡ್ತೀರಿ ನಮ್ಮ ಆಫೀಸ್ ಮುಂದೆ ಕಟ್ರಿ. ಅವೇನು ಗೂಳಿ ಅನ್ನೋದವಲ್ಲ ತೊಂದರೆ ಮಾಡವ, ಅಲ್ಲೇ ಕಟ್ಟಿ ಅದನ್ನ ಹೊಳ್ಳಿ ಹೆಂಗೆ ಅದನ್ನು ಸಂಭಾಳಿಸಿ ಕರ್ಕೊಂಬರ್ತೀರಿ, ಕಟ್ಕೊಂಡು ನಮ್ಮ ಕಟ್ರಿ. ಅಲ್ಲೇ ತೊಂದರೆ ಮಾಡತ್ತಾವ ವೆಂಕಟೇಶ್ವರ ಹಾಸ್ಪಿಟ್ಲಿಗೆ. ಒಂದು ಸ್ವಲ್ಪ ದಿವ್ಸ ಇಲ್ಲಿ ಕಟ್ರಿ, ಅದ್ರ ಮುಂದೆ ಏನು ಶಿಫ್ಟ್ ಮಾಡ್ಬೇಕು ಮಾಡೋಣ ಅಂತ. ಇದು ಬಿಡಾಡಿ ದನಕ್ಕೆ ಸಂಬಂಧಪಟ್ಟ ಇವತ್ತೇ ನೀವು ಕೆಲಸ ಮಾಡಿರಿ ಪ್ರಕಾಶ್.
ಸರ್.
ಇವತ್ತೇ ಅವೇನು ಬಿಡಾಡಿ ದನಕ್ಕೆ ಅದೇನು ಹಗ್ಗ ಬೇಕು ಏನು ಬೇಕು ಅದನ್ನು ಕೊಡಿಸಿ ಅದು ವ್ಯವಸ್ಥಿತವಾಗಿ ಮತ್ತು ಅವಕ್ಕೆ ತೊಂದರೆ ಮಾಡಬೇಡ್ರಿ, ಹೊಡಿದು ಬಡಿದು ಮಾಡಕ್ಕೆ ಹೋಗ್ಬೇಡ್ರಿ. ಸರಳ ರೀತಿಯಿಂದ ಏನೈತಿ ಎಲ್ಲಿ ಕಟ್ಟಿ ಅದನ್ನು ಸಂಭಾಳಿಸ್ತೀರಿ ಸಂಭಾಳಿಸಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿಸ್ರಿ. ಇದನ್ನು ನಾನು ಮಾಡುವಂಥ ಕೆಲಸ. ಇದಕ್ಕೆ ನಿಮ್ಮ ಸಹಕಾರನೂ ಅವಶ್ಯಕತೆ ಐತಿ. ದಯವಿಟ್ಟು ತಾವೇನು ಇವತ್ತು ನೀವು ಯಾರಲ್ಲಿ ಮಧ್ಯಾಹ್ನ ಬಂದು ಕೊಟ್ರು ನಾಳೆಗೆ ಹೋಗ್ತೈತೆ.
ಅವ ಯಾವ ಬಿಡ್ತಾನೋ ನನಗೆ ಗೊತ್ತಿಲ್ಲ. ಬಟ್ ನೀವು ಮಾಹಿತಿ ಕೊಡೋ ಮಟ್ಟ ಈ ಮಣಿಮಾರ ದನಗಳನ್ನ ಕ್ರಮ ತೊಗೊಂಡು ನನಗೆ ಕಷ್ಟ. ಯಾರೂ ಮಾಹಿತಿ, ಯಾಕಂದ್ರೆ ಒಟ್ಟು ದನ ಹೋಗಿ ಅಲ್ಲಿ ಸಿಕ್ಸ್ಕೊಂಡ್ರೆ ನಾಳೆ ಏನೋ ಒಂದಕ್ಕೊಂದು ತೊಂದರೆ ಮಾಡ್ಕೊಂಡು ಅಂದ್ರೆ ಎಲ್ಲ ಸಮಸ್ಯೆ ಆಗ್ತದೆ. ಅವು ಪ್ರಾಣಿಗಳನ್ನ ಒಂದು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡೋದು ನಮ್ಮ ಜವಾಬ್ದಾರಿ ಐತಿ. ತಾವು ಇದಕ್ಕೆ ಸಹಕಾರ ಮಾಡಿದಂದ್ರೆ ಈ ದನದ ಮಾಲೀಕರಿದ್ದು ಅಂತಂದ್ರೆ ನಾ ಕ್ರಮ ತಗೊಳ್ತೀನಿ.
ಸರ್, ಈಗ ದನಗಳು ನೀವು ಹಿಡ್ಕೊಂಡು ಹೋಗಿ ಅಲ್ಲಿ ಹಾಕ್ರಿ, ಅವ್ರ ದನ ಯಾವ ಇದ್ದಾವ ಬಂದು ತೊಗೊಂತಾನಲ್ಲ ಸರ.
ಒಂದೇದ್ದು ತಗೋತಾರೆ ಕರೀರಿ. ಈಗ ಅಲ್ಲೇ ಈ ಸಂತಿ ದನ ಇದಾವಲ್ಲ, ನಮ್ಗೆ ಎಕ್ಸ್ಪೀರಿಯನ್ಸ್ ಆದ ಪ್ರಕಾರ ಇವ್ನು ತೊಗೊಂಡು ನೀಡಾಕತ್ತೀವಲ್ಲ, ಆ ಅಲ್ಲಿ ಇದ್ದಂಥ ದನದ ಜೊತೆ ಗುದ್ದಾಡತ್ತವ್ರು.
ಮತ್ತು ಈಗ ನಾವು ಐಡೆಂಟಿಫೈ ಹೆಂಗೆ ಮಾಡೋದು ಸರ್, ಆ ದನಗಳು ಅವ್ರು ಬ್ಯಾ ಯಾರು ಅದಾವ ಅಂತೇಳಿ?
ಅಲ್ಲ, ಈಗ ಆಲ್ರೆಡಿ ಅವ್ರಿಗೆ ಗೊತ್ತೈತ್ರಿ ಯಾರು ದನ ಅಂತ ಹೇಳಿ. ಅವರು ಯಾರು ದನ ಅಂತ ಗೊತ್ತದಾವ ಅಂಥವ್ರು ಕೊಡ್ಲಿ, ಉಳ್ಕಿದ್ದು ಏನದಾವ ನಾವು ಮಾಡ್ತೀವಿ. ಈಗ ಒಟ್ಟು ದನ ಒಂದ್ ಕಡೆ ಶೇಖರಣೆ ಮಾಡಿದ್ವು ಅಂದ್ರೆ ಅಲ್ಲಿ ಏನಾರ ಹೊಡೆದಾಡಿ ಇದಾವ ಅಂದ್ರೆ ಅದು ಸಮಸ್ಯೆ. ಒಂದೇದು ಒಂದೇದು ಸ್ಟೆಪ್ ಇವತ್ತು ತೊಗೊಂಡು ಅಂತ ಇವತ್ತಿಂದ ಇವತ್ತು ಮಾಡಿಸ್ತೀವಿ.
ಸೈಡ್ ಅದ ಇದು ಇದನ್ನ ಮಾಡಿ ಬಿಡುದ್ರಿ, ಒಂದೊಂದನ ಸಪ್ರೇಟ್ ಇದ್ದು ಅದು ಎಂಗಲ್ ಹಾಕಿ.
ಸರ, ಹಿಂದ್ಕೊಮ್ಮೆ ಕಟ್ಟಿದ್ರಲ್ಲ, ಮತ್ತು ವಾಪಸ್ ಯಾಕೆ ಬಿಟ್ಟಿರಿ ಅವು?
ಬಿಟ್ಟಿಲ್ಲ ಸರ್, ತೊಗೊಂಡು ಹೋದ್ರು ಅದನ್ನ. ಅಲ್ಲೇ ಅವಂಗ ವೆಂಕಟೇಶ್ವರ ಗುಡಿ ಅವಂಗ ಹೇಳಿಬಿಟ್ಟಿದ್ವಿ ನಾವು.
ಹಾಂ ರೀ.
ಅಲ್ಲಿ ನಾವು ಇದನ್ನು ನಮ್ಮ ಕಂಪೌಂಡ್ ಗುಡಿ ಕಟ್ಸಾಕಿದ್ವಿ ನಮ್ಮ ಆಫೀಸಿಂದನ, ಈ ಆ್ಯಕ್ಚುಲಿ ಎಕ್ಸ್ಕ್ಲೂಸಿವ್ ಅಂತ ಹೇಳಿ.
ಹಾಂ ರೀ.
ಆ ದನ ಅದ್ರ ಜೊತೆ ಗುದ್ದಾಡಿ.